ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ನೀವು Saval ಟಿವಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ Saval TV subscribe ಮಾಡಿ, ಹಾಗೆ ನಮ್ಮ ಎಲ್ಲಾ ವಿಡಿಯೋಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮಾಂಗಲ್ಯ, ಮಂಗಳಸೂತ್ರ ಅಥವಾ ತಾಳಿ ಪದಗಳು ಬೇರೆ, ಅರ್ಥ ಒಂದೇ. ಆದ್ರೆ ಅದರ ಮಹತ್ವ ನಿಮಗೆ ಗೊತ್ತಾ? ಮಂಗಳಸೂತ್ರ ಅಥವಾ ತಾಳಿ ಇದನ್ನು ವಿವಾಹಿತ ಮಹಿಳೆಯರು ಮಾತ್ರ ಧರಿಸಬೇಕು ಎನ್ನುವುದು ಎಲ್ಲರಿಗೂ ತಿಳಿದಿರುವಂತಹದ್ದು. ಇದು ನಮ್ಮ ಹಿಂದೂ ಧರ್ಮದಲ್ಲಿ ಪಾಲಿಸುವಂತಹ ಕಡ್ಡಾಯವಾದ ನಿಯಮ. ವಿವಾಹದ ಸಮಯದಲ್ಲಿ ವಧುವರರಿಬ್ಬರು ಸೇರಿ ಶಾಸ್ತ್ರವನ್ನು ಮುಗಿಸಿ ಆ ಶಾಸ್ತ್ರದಲ್ಲಿ ಬಂಧನಕ್ಕೆ ಒಳಗಾಗುತ್ತಾರೆ. ಆಗ ವರ ವಧುವಿನ ಕುತ್ತಿಗೆಗೆ 3 ಗಂಟುಗಳನ್ನ ಹಾಕಿ ಕಟ್ಟುವ ಅರಿಶಿನ ದಾರದಲ್ಲಿ ತಾಳಿಯನ್ನ ಅಥವಾ ಅರಿಶಿನದ ಕೊಂಬನ್ನ ಏರಿಸಿ ಕಟ್ಟಲಾಗುತ್ತೆ. ತಾಳಿಯನ್ನ ಕಟ್ಟಿದ ನಂತರವೇ ಶಾಸ್ತ್ರ ಮುಗಿತು ಎಂದು ಹೇಳಬಹುದು. ಇನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮಂಗಳಸೂತ್ರಕ್ಕೆ ಇರುವ ಸ್ಥಾನ, ಮಾನ ಮತ್ತು ವಿಶೇಷವಾದ ಮಹತ್ವ ಇಡೀ ಪ್ರಪಂಚದಲ್ಲಿ ಎಷ್ಟೋ ಜನರಿಗೆ ಆದರ್ಶವಾಗಿದೆ. ಇನ್ನು ಮಂಗಳ ಎಂದರೆ ಸಂಸ್ಕೃತದಲ್ಲಿ ಶುಭ, ಪವಿತ್ರವಾದದ್ದು, ಸಮೃದ್ಧಿ ಮತ್ತು ಆಶೀರ್ವಾದ ಎಂಬರ್ಥ. ಸೂತ್ರ ಎಂದರೆ ಪವಿತ್ರವಾದ ದಾರ. ಒಟ್ಟಾರೆ ಮಂಗಳಸೂತ್ರ ಎಂದರೆ ಪವಿತ್ರವಾದ ಬಂಧನ. ಅರಿಶಿನದ ದಾರ ಮತ್ತು ಅದರ ಜೊತೆಯಲ್ಲಿರುವ ಕಪ್ಪು ಮಣಿಗಳು ಭಗವಾನ್ ಶಿವನ ದೈವಿಕ ಶಕ್ತಿಯನ್ನು ಸಂಕೇತಿಸುತ್ತೆ. ಚಿನ್ನದ ಪೆಂಡೆಂಟ್ ತಾಯಿ ಪಾರ್ವತಿಯನ್ನು ಪ್ರತಿನಿಧಿಸುತ್ತೆ. ಇನ್ನು ವಿವಾಹಿತ ಮಹಿಳೆಯರಿಗೆ ತಾಳಿ ಜೊತೆಗೆ ಸಿಂಧೂರ, ಕಾಲುಂಗುರ ಹಾಗೆ ಬಳೆಗಳೆಲ್ಲವೂ ತಾಳಿಯಷ್ಟೇ ಮಹತ್ವವಾದದ್ದು. ಕುಂಕುಮ ಹಿಂದೂ ಮಕ್ಕಳ ಸಿಂಗಾರದ ವಸ್ತುಗಳಲ್ಲಿ ಒಂದು. ಯಾವ ಆಭರಣಗಳನ್ನು ತೊಡದಿದ್ದರೂ ಹೆಣ್ಣಿಗೆ ಕುಂಕುಮವಿಟ್ಟರೆ ಸಾಕು, ಸುಂದರವಾಗಿ ಶೋಭಿಸುತ್ತಾರೆ. ಅದರಲ್ಲೂ ಭಾರತೀಯ ಸಂಸ್ಕೃತಿಯಲ್ಲಿ ಕುಂಕುಮಕ್ಕೆ ಹೆಚ್ಚಿನ ಮಹತ್ವವಿದೆ. ಸಿಂಧೂರಂ ಸೌಂದರ್ಯ ಸಾಧನಂ ಎಂಬ ಮಾತೇ ಇದೆ. ಮುತ್ತೈದೆತನದ ಸಂಕೇತ ಹಣೆಯ ಮೇಲಿನ ಕುಂಕುಮ. ಅಷ್ಟೇ ಅಲ್ಲದೆ ಚಿನ್ನದ ಪೆಂಡೆಂಟ್ ಅನ್ನು ಹೃದಯ ಚಕ್ರ, ಅನಾಹತ ಚಕ್ರ ಎಂದು ಕರೆಯಲಾಗುತ್ತೆ. ಅನಾಹತ ಚಕ್ರವು ಹಲವಾರು ಆರೋಗ್ಯ ಪ್ರಯೋಜನಗಳನ್ನ ನೀಡುತ್ತೆ. ರಕ್ತದ ಮಟ್ಟವನ್ನು ನಿಯಂತ್ರಿಸಲು ಮತ್ತು ರೋಗ ನಿರೋಧಕ ಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಚಿನ್ನವು ಹೃದಯದ ಆರೋಗ್ಯವನ್ನು ಸುಧಾರಿಸಿ ಹಾಗೆ ಗುಣಪಡಿಸುವ ಶಕ್ತಿಯನ್ನು ಕೂಡ ಹೊಂದಿದೆ. ಮಂಗಳಸೂತ್ರವು ನಮ್ಮನ್ನ ಶಕ್ತಿಯುತವಾಗಿಡಲು ಹಾಗೆ ಹಾರ್ಮೋನ್ಗಳನ್ನು ನಿಯಂತ್ರಿಸುತ್ತೆ. ಹೀಗೆ ನಾವು ಮಂಗಳಸೂತ್ರ ಧರಿಸುವುದರಿಂದ ಹಲವಾರು ಪ್ರಯೋಜನಗಳು ಸಿಗುತ್ತೆ. ಶಕ್ತಿ ಸ್ವರೂಪಿಣಿಯಾದ ಸ್ತ್ರೀಯರ ಕುತ್ತಿಗೆಯಲ್ಲಿರುವ ಮಂಗಳಸೂತ್ರವು ತಮ್ಮ ಕುತ್ತಿಗೆಯಲ್ಲಿದ್ದರೆ ದುಷ್ಟಶಕ್ತಿಗಳಿಂದ ತಮ್ಮ ಪತಿ ಹಾಗೂ ಸಂಸಾರವನ್ನು ರಕ್ಷಿಸುತ್ತದೆ ಎಂಬ ದೃಢವಾದ ನಂಬಿಕೆ ಹಾಗೂ ಭಕ್ತಿ ಭಾವನೆ ನಮ್ಮ ಧರ್ಮದಲ್ಲಿ ನೆಲೆಯೂರಿದೆ. ಪತಿ ಆಯುಷನ್ನು ವಿಶೇಷವಾಗಿ ಹೆಚ್ಚಿಸುವ ಶಕ್ತಿ ಈ ಮಂಗಳಸೂತ್ರದಲ್ಲಿ ಇದೆ ಎಂದು ಭಾವಿಸಲಾಗಿದೆ.
ಬೈತಲೆ ಮಧ್ಯೆ ಕುಂಕುಮ ಧರಿಸುವುದರಿಂದ ದೇಹದ ಆರೋಗ್ಯದ ಮೇಲೂ ಸಕಾರಾತ್ಮಕ ಪರಿಣಾಮ ಉಂಟಾಗುತ್ತೆ ಎಂದು ವೈಜ್ಞಾನಿಕರು ಒಪ್ಪಿದ್ದಾರೆ. ಕೆಂಪು ಕುಂಕುಮ ಸಂತಾನೋತ್ಪತ್ತಿ ಪ್ರವೃತ್ತಿ ಪ್ರಚೋದಿಸಲು ಹಾಗೆ ರಕ್ತದ ಹರಿವನ್ನು ಉತ್ತೇಜಿಸುತ್ತೆ. ಹಾಗೂ ವಿವಾಹಿತ ಮಹಿಳೆಯರು ಕುಂಕುಮ ಧರಿಸುವುದರಿಂದ ಗಂಡನ ಆಯಸ್ಸು ಹೆಚ್ಚಾಗುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ಸುಮಂಗಲಿಯಲ್ಲಿ ಮತ್ತೊಂದು ಮಹತ್ವವಾಗಿ ಕಾಣುವುದು ಮದುವೆ ಸಮಯದಲ್ಲಿ ಕಾಲಿಗೆ ಹಾಕುವ ಬೆಳ್ಳಿಯ ಕಾಲುಂಗುರ. ಸ್ತ್ರೀಯರು ಧರಿಸುವ ಪ್ರತಿಯೊಂದು ಆಭರಣಕ್ಕೂ ಅದರದ್ದೇ ಆದ ಮಹತ್ವವಿದೆ. ವಿವಾಹಿತ ಸ್ತ್ರೀಯರು ಧರಿಸುವ ಆಭರಣಗಳಲ್ಲಿ ಕಾಲುಂಗುರ ಸಹ ಪ್ರಮುಖ ಎನಿಸಿಕೊಳ್ಳುತ್ತೆ. ಕಾಲುಂಗುರ ಹಾಕಿಕೊಳ್ಳುವುದು ಕೇವಲ ಮದುವೆಯಾಗಿದೆ ಎಂದು ತೋರಿಸಿಕೊಳ್ಳುವುದಕ್ಕಲ್ಲ, ಅದರ ಹಿಂದೆ ವೈಜ್ಞಾನಿಕ ಕಾರಣ ಸಹ ಇದೆ. ಮದುವೆಯಾದ ಸಂದರ್ಭದಲ್ಲಿ ಪತಿ ತನ್ನ ಪತ್ನಿಗೆ ಸಾಂಪ್ರದಾಯಿಕವಾಗಿ ಕಾಲುಂಗುರವನ್ನು ತೊಡಿಸುತ್ತಾನೆ. ಸಾಮಾನ್ಯವಾಗಿ ಕಾಲಿನ ಎರಡನೇ ಬೆರಳಿಗೆ ಬೆಳ್ಳಿ ಕಾಲುಂಗುರವನ್ನು ತೊಡಿಸಲಾಗುವುದು. ಕಾಲುಂಗುರ ಸಾಮಾನ್ಯವಾಗಿ ಬೆಳ್ಳಿಯಿಂದ ಮಾಡಲಾಗುತ್ತೆ. ಇನ್ನು ಚಿನ್ನದಿಂದಲೂ ಮಾಡಬಹುದಾಗಿತ್ತು. ಆದರೆ ಚಿನ್ನ ಮಹಾಲಕ್ಷ್ಮಿ ದೇವಿಯ ಸಂಕೇತ. ಧಾರ್ಮಿಕತೆಯ ಹೊರತಾಗಿಯೂ ಸಹ ವೈಜ್ಞಾನಿಕ ದೃಷ್ಟಿಯಿಂದ ಚಿನ್ನದ ಕಾಲುಂಗುರ ಧರಿಸುವುದು ಅಷ್ಟು ಸಮಂಜಸವಲ್ಲ. ಚಿನ್ನ ದೇಹದಲ್ಲಿ ಶಾಖವನ್ನು ಹೆಚ್ಚು ಮಾಡಿದರೆ ಬೆಳ್ಳಿ ದೇಹಕ್ಕೆ ತಂಪು ನೀಡುತ್ತೆ. ಅದಕ್ಕಾಗಿಯೇ ಸೊಂಟದಿಂದ ಮೇಲೆ ಚಿನ್ನದ ಆಭರಣ ಹಾಗೂ ಸೊಂಟದಿಂದ ಕೆಳಗೆ ಬೆಳ್ಳಿ ಆಭರಣ ಧರಿಸುತ್ತೇವೆ. ಇದರಿಂದ ದೇಹದ ತಾಪಮಾನ ಸಮತೋಲನ ಕಾಯ್ದುಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಬೆಳ್ಳಿ ಕಾಲುಂಗುರ ಭೂಮಿಯಲ್ಲಿ ಇರುವಂತಹ ಶಕ್ತಿಯನ್ನು ಹೀರಿಕೊಂಡು ಆಧನಾತ್ಮಕ ಶಕ್ತಿ ದೇಹದಲ್ಲೆಲ್ಲ ಸಂಚಾರ ಮಾಡುವಂತೆ ಮಾಡುತ್ತೆ. ಮದುವೆಯ ನಂತರದಲ್ಲಿ ಗರ್ಭವತಿಯಾಗಬೇಕಾದಾಗ ಗರ್ಭಕ್ಕೆ ಸೇರುವಂತಹ ನರನಾಡಿಗಳು ಕಾಲಿನ ಹೆಬ್ಬೆರಳಿನ ಪಕ್ಕದ ಬೆರಳಿನಿಂದ ಕನೆಕ್ಟ್ ಆಗಿರುತ್ತೆ. ಹಾಗಾಗಿ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಸಣ್ಣ ಪುಟ್ಟ ತೊಂದರೆ ಇದ್ದರೆ ಮತ್ತು ದೇಹದ ಶಕ್ತಿ ವಲಯಗಳು ದೇಹದಿಂದ ಆಚೆಗೆ ಮತ್ತು ಒಳಗಡೆಗೆ ಸಂಚಾರ ಮಾಡಬೇಕು ಎಂದರೆ ಕಾಲುಗಳ ಮುಖಾಂತರ ಮತ್ತು ಕೈಗಳ ಮುಖಾಂತರ ಸಂಚಾರವಾಗುತ್ತೆ. ಹಾಗಾಗಿ ಕೈಗಳಿಗೆ ಬಳೆಗಳನ್ನು, ಕಾಲಿಗೆ ಬೆಳ್ಳಿಯ ಕಾಲುಂಗುರವನ್ನ ಹಾಕುವುದಕ್ಕೆ ನಮ್ಮ ಹಿರಿಯರು ಶುರು ಮಾಡಿದ್ರು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.